ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೆ, ರೂಲ್ಸ್ ಅಂದರೆ ಜರ್ಮನಿ, ಜರ್ಮನಿ ಅಂದರೆ ರೂಲ್ಸ್ ಅಂತ. ಆಲ್ಸೋ ಈ ರೂಲ್ಸ್ನ ಈ ಜರ್ಮನಿ ಜನಗಳು ಅದೇ ರೀತಿ ಫಾಲೋ ಮಾಡ್ತಾರೆ. ರೀಸನ್ ಏನಪ್ಪ ಅಂತಂದರೆ, ಇಲ್ಲಿ ಪ್ರತಿಯೊಂದು ರೂಲ್ಸ್ಗೂ ಅದರದ್ದೇ ಆದ ಪನಿಷ್ಮೆಂಟ್ ಇರುತ್ತೆ. ನೀವು ಆ ರೂಲ್ಸ್ನ ಫಾಲೋ ಮಾಡಿಲ್ಲ ಅಂದರೆ ಕೆಲವೊಂದಿಷ್ಟು ಫೈನ್ ಕಟ್ಟಬೇಕಾಗುತ್ತೆ, ಇಲ್ಲ ಕೆಲವೊಂದಿಷ್ಟು ರೂಲ್ಸ್ನ ಫಾಲೋ ಮಾಡಿಲ್ಲ ಅಂದರೆ ನೀವು ಜೈಲಿಗೆ ಹೋಗೋ ಸಿಚುಯೇಷನ್ ಕೂಡ ಬಂದರೂ ಬರ್ಬೋದು. ಏನಂತ ರೂಲ್ಸು, ಯಾವ ರೂಲ್ಸು ಅಂತ ಕಠೋರವಾದ ರೂಲ್ಸು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ನೋಡೋಣ ಜರ್ಮನಿಲಿ ರೂಲ್ಸ್ ಏನಿದೆ, ಅದನ್ನು ಫಾಲೋ ಮಾಡಿಲ್ಲ ಅಂದರೆ ಎಷ್ಟು ಫೈನ್ ಕಟ್ಟಬೇಕು, ಯಾವ ರೂಲ್ಸಿಗೆ ಜೈಲಿಗೆ ಹೋಗೋ ಸಿಚುಯೇಷನ್ ಬರುತ್ತೆ ಅಂತ. ಜೈಲಿಗೆ ಹೋಗೋ ಸಿಚುಯೇಷನ್ ಬರ್ಬೋದು ಅಂತ ಹೇಳಿದ ತಕ್ಷಣ ತುಂಬ ದೊಡ್ಡ ರೂಲ್ಸ್ ಅನ್ಕೋಬೋದು, ಬಟ್ ಕೆಲವೊಂದಿಷ್ಟು ಸಿಲ್ಲಿ ಅನ್ಸ್ಬೋದು ನಮಗೆ. ಬಟ್ ಇಲ್ಲಿನ ಜನ ಅದನ್ನು ತುಂಬ ಹಿಂದೆಯಿಂದ ಫಾಲೋ ಮಾಡ್ಕೊಂಬಂದಿದ್ದಾರೆ ಅದನ್ನು. ಸೊ ನಾವು ಕೂಡ ಬೇರೆ ಕಡೆಯಿಂದ ಬಂದಿದ್ದರೂ ಕೂಡ ನಾವು ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಏನದು ಅಂತ ನೋಡೋಣ ಬನ್ನಿ. ನಾವೇನು ಮಾಡ್ತೀವಿ ಇಂಡಿಯಾದಲ್ಲಿ ಅಂತಂದರೆ, ಯಾವ್ದಾದ್ರು ಸಾಂಗ್ ಇಷ್ಟ ಆಯಿತು ಅಥವಾ ಯಾವ್ದಾದ್ರು ಮೂವಿ ನೋಡಬೇಕು ಅಂತಂದರೆ ನಮ್ಗೆ ಇಷ್ಟ ಬಂದಿದ್ದ ಸೈಟಿಗೆ ಹೋಗಿ ಡೌನ್ಲೋಡ್ ಮಾಡ್ಕೊಂಡು ನೋಡಿಬಿಡ್ತೀವಿ. ಬಟ್ ಜರ್ಮನಿಲಿ ಹಂಗಲ್ಲ, ನಾವು ಯಾವುದೇ ಸಾಂಗ್ ಆಗಲಿ ಏನೇ ಆಗಲಿ ಡೌನ್ಲೋಡ್ ಮಾಡೋಂಗಿಲ್ಲ. ಇನ್ ಕೇಸ್ ನೀವೇನಾದರೂ ಡೌನ್ಲೋಡ್ ಮಾಡಿದ್ರು ನಿಮ್ಮ I P ಅಡ್ರೆಸ್ಸಿಂದ ಅವರು ನಿಮ್ಮ ಲೊಕೇಶನ್ನ ಫೈಂಡ್ ಔಟ್ ಮಾಡಿ ನೆಕ್ಸ್ಟ್ ಡೇಗೆ ನಿಮಗೆ ಫೈನ್ ಕಟ್ಟೋ ಲೆಟರ್ ಕಳಿಸ್ತಾರೆ. ಸೊ that ನೀವು ಈ ತಪ್ಪು ಮಾಡಿದ್ರಿ ಅಂದರೆ ತೌಸಂಡ್ ಯೂರೋ ಫೈನ್ ಕಟ್ಟಬೇಕಾಗುತ್ತೆ. ಆಲ್ಮೋಸ್ಟ್ ನಮ್ಮ ಇಂಡಿಯನ್ ಕರೆನ್ಸಿಗೆ ಹೇಳ್ಬೇಕಂದ್ರೆ ತೊಂಬತ್ತು ಸಾವಿರ ಬರುತ್ತೆ ಹತ್ತತ್ರ. ನಾವು ಇಂಡಿಯನ್ಸು ಮುಂಚೆಯಿಂದನೂ ಒಂದು ಟ್ರೆಡಿಷನ್ನ ಫಾಲೋ ಮಾಡ್ಕೊಂಬಂದಿದ್ದೀವಿ. ನಮ್ಮ ವೆಹಿಕಲ್ಸ್ಗಳ ಮೇಲಾಗಲಿ ಮನೆ ಡೋರ್ಗಳ ಮೇಲಾಗಲಿ ನಾವು ಓಮ್ ಅಥವಾ ಸ್ವಸ್ತಿಕ್ ಅಂತ ಬರಿತೀವಿ. ಬಟ್ ಇಲ್ಲಿ ಸ್ವಸ್ತಿಕ್ ಸಿಂಬಲ್ನ ನಾಜಿ ಸಿಂಬಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಆ್ಯಂಡ್ ಇದನ್ನು ಇಲ್ಲಿಗಲ್ ಅಂತಲೂ ಕೂಡ ಇಲ್ಲಿ ಜರ್ಮನ್ ರೂಲ್ಸ್ ಮಾಡಿದೆ. ಸೊ ನಾವೇನಾದರೂ ನಮ್ಮ ವೆಹಿಕಲ್ಗಳ ಮೇಲಾಗಲಿ ಅಥವಾ ನಮ್ಮ ಡೋರ್ ಮೇಲಾಗಲಿ ಮನೆ ಬಾಗಿಲುಗಳ ಮೇಲಾಗಲಿ ಏನಾದ್ರು ನಾಜಿ ಸಿಂಬಲ್ನ ಹಾಕಿದ್ವಿ ಅಂತಂದರೆ ನಮಗೆ ಇದಕ್ಕೆ ಫೈನ್ ಇರುತ್ತೆ. ಆಲ್ಸೋ ಇಲ್ಲಿ ನಾಜಿ ಸಲ್ಯೂಟ್ ಕೂಡ ಇಲ್ಲಿಗಲ್. ನಾವೇನು ಮಾಡ್ತೀವಿ ಅಂದರೆ ವೆಹಿಕಲ್ನ ವಾಶ್ ಮಾಡಿಸ್ಬೇಕಂತಂದರೆ ಸರ್ವಿಸ್ ಸೆಂಟ್ರಿಗೆ ಬಿಡ್ತೀವಿ. ಅಪಾರ್ಟ್ ಫ್ರಮ್ ಸರ್ವಿಸ್ ಸೆಂಟರ್ ಕೆಲವೊಮ್ಮೆ ನಾವೇ ವಾಶ್ ಮಾಡ್ಕೊತೀವಿ. ಮನೆ ಮುಂದೆ ಕಾರ್ ನಿಲ್ಲಿಸ್ಕೊಂಡು ಅಥವಾ ರೋಡ್ ಮೇಲೆ ನಿಲ್ಲಿಸ್ಕೊಂಡು ಅಥವಾ ನೀರೆಲ್ಲಿ ಅವೈಲಬಲ್ ಇರುತ್ತೋ ಅಲ್ಲಿ ಕಾರ್ನ ನಿಲ್ಲಿಸ್ಕೊಂಡು ಅಥವಾ ವೆಹಿಕಲ್ನ ನಿಲ್ಲಿಸ್ಕೊಂಡು ವಾಶ್ ಮಾಡ್ತೀವಿ. ಬಟ್ ಜರ್ಮನಿನಲ್ಲಿ ಏನಪ್ಪ ಅಂತಂದರೆ apart from vehicle service centre ಬಿಟ್ಟು ನೀವು ಬೇರೆ ಎಲ್ಲೇ ವಾಶ್ ಮಾಡಿದ್ರು, ರೋಡ್ ಮೇಲಾಗಲಿ ಅಥವಾ ಒಂದು ನದಿ ಪಕ್ಕ ನಿಲ್ಲಿಸ್ಕೊಂಡು ವಾಶ್ ಮಾಡಿದ್ರು ಕೂಡ ನಿಮಗೆ ಇದಕ್ಕೆ ಫೈನ್ ಹಾಕ್ತಾರೆ. ಕಾರಣ ಏನಪ್ಪ ಅಂತಂದರೆ ನಾವು ವೆಹಿಕಲ್ನ ವಾಶ್ ಮಾಡುವಾಗ ಕೆಲವೊಂದಿಷ್ಟು ಡಿಟರ್ಜೆಂಟ್ನ ಯೂಸ್ ಮಾಡ್ತೀವಿ, ಅದರಿಂದ ಪೊಲ್ಯೂಷನ್ ಆಗುತ್ತೆ ಅನ್ನೋ ರೀಸನಿಗೆ ಈ ರೂಲ್ಸ್ನ ಫಾಲೋ ಮಾಡ್ತಾರೆ. ನಾವೇನಾದರೂ ಲಾಂಗ್ ಡ್ರೈವ್ ಹೋಗುವಾಗ ಅಥವಾ ಹೈವೇ ಮೇಲೆ ಎಲ್ಲರೂ ಟ್ರಾವೆಲ್ ಮಾಡುವಾಗ ಟಯರ್ಡ್ ಆಯಿತು ಅಂದರೆ ಕಾರ್ನ ಅಲ್ಲೇ ಸೈಡಲ್ಲಿ ಪಾರ್ಕ್ ಮಾಡ್ಕೊಂಡ್ಬಿಡ್ತೀವಿ ವೆಹಿಕಲ್ನ.
ಬಟ್ ಇಲ್ಲೇನಪ್ಪ ಅಂತಂದರೆ ಅಪಾರ್ಟ್ ಫ್ರಮ್ ಗ್ಯಾಸ್ ಸ್ಟೇಷನ್ ಅಥವಾ ರೆಸ್ಟ್ ಸ್ಟೇಷನ್ ಬಿಟ್ಟು ನೀವು ಬೇರೆ ಎಲ್ಲೂ ರೋಡ್ ಸೈಡ್ ಹಾಕೊಳಂಗಿಲ್ಲ. ಹಾಕ್ಕೊಂಡ್ರಿ ಅಂದರೆ ನಿಮ್ಗೆ ಅದಕ್ಕೂ ಪನಿಷ್ಮೆಂಟ್ ಇರುತ್ತೆ. ಆಲ್ಸೋ ಇನ್ನೊಂದೇನಪ್ಪ ಅಂತಂದರೆ ಹೈವೇನಲ್ಲಿ ಹೋಗ್ಬೇಕಾದ್ರೆ ನಿಮ್ಗೆ ಏನಾದ್ರು ಪೆಟ್ರೋಲ್ ಖಾಲಿಯಾಗಿ ಅಲ್ಲೇ ಸ್ಟ್ರಕ್ ಆದ್ರಿ ಅಂತಂದರೆ ಅದಕ್ಕೂ ಕೂಡ ನಿಮಗೆ ಪನಿಷ್ಮೆಂಟ್ ಇರುತ್ತೆ, ಅಂದರೆ ಫೈನ್ ಹಾಕ್ತಾರೆ. ಕಾರಣ ಏನಪ್ಪ ಅಂತಂದರೆ ನಿಮ್ಮ ಕಾರು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ನೀವು ಚೆಕ್ ಮಾಡ್ಕೋಬೇಕಿತ್ತು, ಅದು ನಿಮ್ಮ ತಪ್ಪು ಅನ್ನೋ ಕಾರಣಕ್ಕೆ ನಿಮಗೆ ಫೈನ್ ಹಾಕ್ತಾರೆ. ಸೊ ನಿಮ್ಮ ಕಾರು ಹೈವೇನಲ್ಲಿ ಕೆಟ್ಟು ನಿಂತರೆ ಬೇರೆ ಜನಗಳಿಗೂ ತೊಂದರೆ ಆಗುತ್ತಲ್ಲ, ಸೊ ಹಾಗಾಗಿ ಈ ರೂಲ್ಸ್ನ ಫಾಲೋ ಮಾಡ್ತಾರೆ ಇಲ್ಲಿ. ಹೈವೇನಲ್ಲಿ ಏನಪ್ಪ ಅಂತಂದರೆ ಲೆಫ್ಟ್ ಲೈನ್ ಬಂದುಬಿಟ್ಟು ಓವರ್ಟೇಕ್ ಮಾಡೋರಿಗೆ ಮಾತ್ರ ಇರುತ್ತೆ. ಇನ್ ಕೇಸ್ ನೀವು ಓವರ್ಟೇಕ್ ಮಾಡದೆ ಲೆಫ್ಟ್ ಲೈನಲ್ಲಿ ಹೋಗ್ತಿದ್ರಿ ಅಂದರೆ ನಿಮಗೆ ಫೈನ್ ಹಾಕ್ತಾರೆ ಇಲ್ಲಿ. ಸೊ ನೀವೇನಾದ್ರು ಓವರ್ಟೇಕ್ ಮಾಡ್ತಿಲ್ಲ ಅಂದರೆ ನೀವು ರೈಟ್ ಲೈನಲ್ಲೇ ಹೋಗಬೇಕು. ಇದು ಜರ್ಮನಿ ಹೈವೇ ರೂಲ್ಸ್. ರೂಲ್ಸ್ನ ಕೇಳಿದ್ರೆ ಕೆಲವ್ರಿಗೆ ಫನ್ನಿ ಅನ್ಸ್ಬೋದು, ಜಸ್ಟ್ ಇಷ್ಟು ಸಿಲಿ ರೀಸನ್ಗೆ ಜೈಲಿಗೆ ಹಾಕ್ತಾರ ಅಂತಲೂ ಅನ್ಕೋಬೋದು. ಎಸ್, ಜರ್ಮನಿಯಲ್ಲಿ ಒಂದು ರೂಲ್ಸ್ ಇದೆ. ಏನಪ್ಪ ಅಂತಂದರೆ ನಾವು ಇನ್ಅಪ್ರೋಪ್ರಿಯೇಟಾಗಿ ಬಾಡಿ ಗೆಸ್ಚರ್ನ ಆಪೋಸಿಟ್ ಪರ್ಸನ್ಗೆ ತೋರ್ಸಂಗಿಲ್ಲ. ಲೈಕ್ ಹಿಂಗಿಂಗೆ ಅನ್ನೋದು, ಹಿಂಗಿಂಗೆ ಅನ್ನೋದು, ಅಥವಾ ನಾಲ್ಗೆ ಹಿಂಗಿಂಗೆ ಮಾಡೋದು, ಈ ಥರ ಎಲ್ಲ ಮಾಡಿ ಅಣಗ್ಸೋದೆಲ್ಲ ಮಾಡಿದ್ರು ಅಂತಂದರೆ ಜೈಲಿಗೆ ಹಾಕ್ತಾರೆ ಜರ್ಮನಿ ರೂಲ್ಸ್ ಪ್ರಕಾರ. ಇಲ್ಲಿ ಆಪೋಸಿಟ್ ಪರ್ಸನ್ಗೆ ನಾವು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ಬೇಕು. ಸೊ ಹಾಗಾಗಿ ಈ ಥರ ಬಾಡಿ ಗೆಸ್ಚರ್ ಎಲ್ಲ ಮಾಡಿದ್ರಿ ಅಂದರೆ ಫೈನು ಅಲ್ಲ, ಡೈರೆಕ್ಟ್ ಜೈಲಿಗೆ ಹಾಕ್ತಾರೆ. ತುಂಬ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಜರ್ಮನಿನಲ್ಲಿ ಸರ್ವೈವ್ ಆಗೋಕ್ಕೆ ಜರ್ಮನ್ ಲ್ಯಾಂಗ್ವೇಜ್ ಬೇಕು ಅಂತ. ಈ ಜರ್ಮನ್ ಲ್ಯಾಂಗ್ವೇಜಲ್ಲೇ ಇವರೊಂದು ರೂಲ್ ಮಾಡಿಟ್ಟಿದ್ದಾರೆ. ಏನಪ್ಪ ಅಂತಂದರೆ ಗೌರ್ಮೆಂಟ್ ಅಫಿಷಿಯಲ್ ಹತ್ರ ಮಾತಾಡುವಾಗ ದು ಅಂತ ಯೂಸ್ ಮಾಡೋಂಗಿಲ್ಲ. ದು ಅಂತಂದರೆ ನೀನು ಅಂತ, ಅದ್ರ ಬದಲು ಝೀ ಅಂತ ಯೂಸ್ ಮಾಡಬೇಕು. ಝೀ ಅಂತಂದರೆ ನೀವು ಅಂತ. ನೀವು ಅನ್ನೋ ಜಾಗದಲ್ಲಿ ನೀನು ಅಂತ ಏನಾರು ಯೂಸ್ ಮಾಡಿದ್ರಿ ಅಂತಂದರೆ ಇದಕ್ಕೂ ಕೂಡ ಜೈಲಿಗೆ ಹಾಕ್ತಾರಂತೆ.
ಏನ?
ಸೊ ಇದು ಕೂಡ ಜರ್ಮನಿಲಿರ್ತಕ್ಕಂಥ ರೂಲ್ಸಲ್ಲಿ ಒಂದು. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ವರ್ಲ್ಡ್ ವಾರ್ ಟೂ ಬಗ್ಗೆ. ಆಲ್ಸೋ ಈ ವರ್ಲ್ಡ್ ವಾರ್ ನಡೀಲಿಕ್ಕೆ ಒಬ್ಬರು ಮೇಯ್ನ್ ವ್ಯಕ್ತಿ ಇದ್ದಾರೆ. ಅವ್ರ ಹೆಸರು ಬಗ್ಗೆ ಆಗಲಿ, ಆ ವರ್ಲ್ಡ್ ವಾರ್ ಬಗ್ಗೆ ಆಗಲಿ ಈ ಪ್ರೆಸೆಂಟ್ ಜನ್ರೇಷನ್ ಜೊತೆ ಡಿಸ್ಕಸ್ ಮಾಡೋಂಗಿಲ್ಲ. ಪ್ರೆಸೆಂಟ್ಲಿ ಏನಪ್ಪ ಅಂತಂದರೆ ಇಲ್ಲಿನ ಜನ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ ಕಂಫರ್ಟಬಲ್ ಫೀಲ್ ಆಗಲ್ಲ. ಅವ್ರು ಕಂಫರ್ಟಬಲ್ ಫೀಲ್ ಆಗಿಲ್ಲ ಅಂದರೆ ಬೇಕಾದರೆ ಅವರು ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟರು ಕೊಡ್ಬೋದು. ಜರ್ಮನಿನಲ್ಲಿ ಏನಪ್ಪ ಅಂತಂದರೆ ಮಂಡೇ ಟು ಸ್ಯಾಟರ್ಡೆ ಅಂದರೆ ಸೋಮವಾರದಿಂದ ಶನಿವಾರದವರೆಗೂ ನೈಟ್ ನೈನಿಂದ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ವರೆಗೂ ಕ್ವೈಟ್ ಅವರ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಆ್ಯಂಡ್ ಭಾನುವಾರ ಕಂಪ್ಲೀಟ್ ಡೇ ಕ್ವೈಟ್ ಅವರ್ಸ್ ಅಂತ ಕಂಪ್ಲೀಟ್ ಕನ್ಸಿಡರ್ ಮಾಡ್ತಾರೆ. ಈ ಟೈಮಲ್ಲಿ ನೀವು ಯಾವುದೇ ರೀತಿಯಾದ ಡಿಸ್ಟರ್ಬೆನ್ಸ್ ಮಾಡೋಂಗಿಲ್ಲ ಅಕ್ಕಪಕ್ಕದ ಮನೆಯವರಿಗೆ. ಸಪೋಸ್ ಏನಾದ್ರು ಅಕ್ಕಪಕ್ಕದವ್ರಿಗೆ ಡಿಸ್ಟರ್ಬ್ ಆಯಿತು ಅಂದರೆ ಅವ್ರು ಬೇಕಾದರೆ ಪೊಲೀಸ್ ಕಂಪ್ಲೇಂಟ್ ಮಾಡ್ಬೋದು, ನಿಮ್ಮ ಮನೆ ಬಾಗಿಲಿಗೆ ಬಂದು ಪೊಲೀಸ್ ಬಾಗಿಲು ತಟ್ಬೋದು. ಸೊ ಹಾಗಾಗಿ ಜರ್ಮನಿನಲ್ಲಿ ಏನಪ್ಪ ಅಂತಂದರೆ ತುಂಬಾ ಸೈಲೆಂಟಾಗಿರಬೇಕು. ಜರ್ಮನಿನಲ್ಲಿ ಪ್ರೈವೇಸಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಇಲ್ಲಿ ಪ್ರೈವೇಸಿಗೆ ಅಂತಲೇ ತುಂಬಾ ಲಾಸ್ ಕೂಡ ಇದ್ದಾವೆ. ಸೊ ಇನ್ನೊಬ್ಬರು ಪ್ರೈವೇಸಿಗೆ ನಾವು ಡಿಸ್ಟರ್ಬ್ ಮಾಡೋಂಗಿಲ್ಲ. ಇನ್ ಕೇಸ್ ಏನಾದ್ರು ನಾವು ಅವ್ರ ವಿಷಯದಲ್ಲಿ ಮೂಗು ತೂರ್ಸೋಕೆ ಹೋದ್ವಿ ಅಂತಂದರೆ ಅವ್ರು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ರು ಮಾಡ್ಬೋದು. ಇಲ್ಲಿ ನಮಗೆಲ್ಲ ಹೆಸರು ಬಂದು ಅಪ್ಪ ಅಮ್ಮ ಇಟ್ಟಿರ್ತಾರೆ. ನಮ್ಗೆ ದೊಡ್ಡವರಾದ್ಮೇಲೆ ನಮ್ಗೇನಾದ್ರು ಆ ಹೆಸರು ಇಷ್ಟ ಆಗಿಲ್ಲ ಅಂತಂದರೆ ನಾವು ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು ನಮ್ಮ ಇಂಡಿಯಾದಲ್ಲಿ. ಬಟ್ ಇಲ್ಲಿ ಆ ಥರ ಮಾಡ್ಕೊಳಕ್ಕಾಗಲ್ಲ. ವ್ಯಾಲಿಡ್ ರೀಸನ್ ಇಲ್ಲ ಅಂದರೆ ನಿಮ್ಮ ನೇಮ್ ಚೇಂಜ್ ಮಾಡೋಕ್ಕಾಗಲ್ಲ. ಆಲ್ಸೋ ಇಲ್ಲಿ ಮಕ್ಕಳಿಗೆ ಹೆಸರಿಡ್ಬೇಕಂದ್ರೆ ತುಂಬಾ ಸಿಂಪಲಾಗಿಡಬೇಕು, ಪ್ರೊನೌನ್ಸ್ ಮಾಡೋಕ್ಕೆ ಬರಬೇಕು, ಆ ಥರ ನೇಮ್ನ ಇಡಬೇಕಿಲ್ಲಿ.
ಸೊ ನೋಡಿದ್ರಲ್ಲ ಜರ್ಮನಿನಲ್ಲಿ ಎಷ್ಟು ರೂಲ್ಸ್ ಇದ್ದಾವೆ ಅಂತ. ಇನ್ನೂ ತುಂಬ ರೂಲ್ಸ್ ಇದ್ದಾವೆ. ನನಗೆ ಎಷ್ಟು ರೂಲ್ಸ್ ಗೊತ್ತಾ ಅದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಕೆಲವು ರೂಲ್ಸ್ಗಳು ನಮಗೆ ಫನ್ನಿ ಸಿಲ್ಲಿ ಅನಿಸ್ಬೋದು, ಬಟ್ ಬೇರೆ ದೇಶಕ್ಕೆ ಬಂದಿದ್ದೀವಿ ಅಂದರೆ ಆ ದೇಶದ ರೂಲ್ಸ್ನ ನಾವು ಫಾಲೋ ಮಾಡಲೇಬೇಕಾಗುತ್ತೆ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೂ ಯಾವ್ದಾದ್ರು ರೂಲ್ಸ್ ಗೊತ್ತಿತ್ತು ಅಂದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, see you in next video, bye.